ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. 10ನೆಯ ತರಗತಿ ಮುಗಿಸಿ ಪ್ರಥಮ ಪಿಯುಸಿಗೆ ಪ್ರವೇಶ ಪಡೆದಿರುವ ವಿದ್ಯಾರ್ಥಿಗಳೇ, ಯಾವುದೇ ಒಬ್ಬ ವಿದ್ಯಾರ್ಥಿ ಶೈಕ್ಷಣಿಕವಾಗಿ ಸಾಧನೆ ಮಾಡಬೇಕಾದರೆ 10ನೆಯ ತರಗತಿ ಮತ್ತು ದ್ವಿತೀಯ ಪಿಯುಸಿ ಎಂಬುದು ಮಹತ್ವದ ಹಂತಗಳಾಗಿರ್ತವೆ. ಯಾವುದೇ ಗುರಿಯನ್ನು ಸಾಧಿಸಬೇಕೆಂದಿದ್ದರೂ ನೀವು ತೆಗೆದುಕೊಳ್ಳುವ ಆಯ್ಕೆ ಪ್ರಮುಖ ಮೆಟ್ಟಿಲುಗಳಾಗಿರ್ತವೆ. ನೀವು 10ನೆಯ ತರಗತಿಯಲ್ಲಿ ಇರುವಾಗ ಕೆಲವೊಂದು ವಿಷಯಗಳನ್ನು ಕಡ್ಡಾಯವಾಗಿ ಓದಿರ್ತೀರಿ. ಅದರೊಂದಿಗೆ ಭಾಷಾ ವಿಷಯಕ್ಕೆ ಬಂದಾಗ ಇಂಗ್ಲಿಷ್ನ ಜೊತೆಯಲ್ಲಿ ಕನ್ನಡ, ಹಿಂದಿ, ಸಂಸ್ಕೃತ, ತುಳು, ಉರ್ದು ಹೀಗೆ ಅದು ನಿಮ್ಮ ಆಯ್ಕೆಯ ವಿಷಯವಾಗಿತ್ತು. ಭಾಷಾ ವಿಷಯವನ್ನು ಬಿಟ್ಟರೆ ಉಳಿದೆಲ್ಲವೂ ಕೂಡ ಅಲ್ಲಿ ಕಡ್ಡಾಯದ ವಿಷಯ. ಆದರೆ ನೀವು 10ನೆಯ ತರಗತಿಯನ್ನು ಮುಗಿಸಿ ಪಿಯುಸಿ ತರಗತಿಗೆ ಬಂದಾಗ ಅಲ್ಲಿ ಕಲಾ ವಿಭಾಗ ಆರ್ಟ್ಸ್, ವಾಣಿಜ್ಯ ವಿಭಾಗ ಕಾಮರ್ಸ್, ವಿಜ್ಞಾನ ವಿಭಾಗ ಸೈನ್ಸ್ ಇವುಗಳಲ್ಲಿ ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ನೀವು ಆಯ್ಕೆ ಮಾಡಬೇಕಾಗುತ್ತದೆ. ಕಲಾ ಮಾಧ್ಯಮವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ ಅಂತ ತಿಳ್ಕೊಳ್ಳುವ. ಇದರಲ್ಲಿ ಪ್ರಮುಖವಾಗಿ ಅರ್ಥಶಾಸ್ತ್ರ ಇಕನಾಮಿಕ್ಸ್, ಇತಿಹಾಸ ಹಿಸ್ಟ್ರಿ, ಸಮಾಜಶಾಸ್ತ್ರ ಸೋಷಿಯಾಲಜಿ, ರಾಜಕೀಯ ವಿಜ್ಞಾನ ಪೊಲಿಟಿಕಲ್ ಸೈನ್ಸ್ ಜೊತೆಯಲ್ಲಿ ಇಂಗ್ಲೀಷ್ ಕಡ್ಡಾಯವಾಗಿರ್ತದೆ. ಕನ್ನಡ ಅಥವಾ ಹಿಂದಿ ಅಥವಾ ಸಂಸ್ಕೃತ ಅಥವಾ ಫ್ರೆಂಚ್ ಇವಿಷ್ಟು ಭಾಷಾ ವಿಷಯಕ್ಕೆ ಬಂದಾಗ ನಿಮ್ಮ ಆಯ್ಕೆಗೆ ಬಿಟ್ಟಿರುತ್ತಾರೆ. ಹಾಗೆಯೇ ನೀವು ಈಗ ಕಾಮರ್ಸ್ ಆಯ್ಕೆ ಮಾಡಬೇಕು ಅಂತ ಇದ್ದರೆ, ವಾಣಿಜ್ಯ ವಿಭಾಗವನ್ನು ಆಯ್ಕೆ ಮಾಡಬೇಕು ಅಂತ ಇದ್ದರೆ ಅಲ್ಲಿ ಏನೆಲ್ಲ ಇದೆ ನೋಡ್ಕೊಳ್ಳೋಣ. ಅಲ್ಲಿ ಮೊದಲಿಗೆ ಅಕೌಂಟೆನ್ಸಿ ಲೆಕ್ಕಶಾಸ್ತ್ರ, ಬಿಸ್ನೆಸ್ ಸ್ಟಡೀಸ್ ವ್ಯವಹಾರ ಅಧ್ಯಯನ, ಇಕನಾಮಿಕ್ಸ್ ಅರ್ಥಶಾಸ್ತ್ರ, ಕಂಪ್ಯೂಟರ್ ಸೈನ್ಸ್ ಗಣಕ ವಿಜ್ಞಾನ, ಸ್ಟ್ಯಾಟಿಸ್ಟಿಕ್ಸ್ ಸಂಖ್ಯಾಶಾಸ್ತ್ರ, ಬೇಸಿಕ್ ಮ್ಯಾಥ್ಸ್ ಮೂಲ ಗಣಿತಶಾಸ್ತ್ರ. ಜೊತೆಯಲ್ಲಿ ಕೆಲವೊಂದು ಕೋರ್ಸ್ಗಳನ್ನು, ಕೆಲವೊಂದು ವಿಷಯಗಳನ್ನು ಕೆಲವು ಕಾಲೇಜುಗಳು ಸೇರ್ಪಡೆಗೊಳಿಸಿರ್ತಾರೆ. ಅದರಲ್ಲಿ ನಿಮಗೆ ಯಾವುದು ಆಸಕ್ತಿ ಇದೆಯೋ ಆ ಆಸಕ್ತಿಗೆ ಅನುಗುಣವಾಗಿ ನೀವು ಆ ವಿಷಯಗಳನ್ನು ನೀವು ಆಯ್ಕೆ ಮಾಡಬಹುದು. ಆದರೆ ಇಂಗ್ಲೀಷ್ ಕಡ್ಡಾಯವಾಗಿರುತ್ತದೆ. ಹಾಗೆಯೇ ಅಲ್ಲಿಯೂ ಕೂಡ ಕಾಮರ್ಸ್ ವಿಭಾಗದಲ್ಲಿಯೂ ಕೂಡ ಕನ್ನಡ ಅಥವಾ ಹಿಂದಿ ಅಥವಾ ಸಂಸ್ಕೃತ ಅಥವಾ ಫ್ರೆಂಚ್ ಇವೆಲ್ಲವೂ ನಿಮ್ಮ ಆಯ್ಕೆಗೆ ಬಿಡಲಾಗುತ್ತದೆ. ಯಾವುದಾದರೂ ಒಂದು ವಿಷಯವನ್ನು, ಇಂಗ್ಲೀಷ್ ಕಂಪಲ್ಸರಿಯಾಗಿರ್ತದೆ, ಕಡ್ಡಾಯವಾಗಿರ್ತದೆ. ಹಾಗೆ ಉಳಿದ ಭಾಷೆಗಳು ಇದರಲ್ಲಿ ಯಾವುದಾದರೂ ಒಂದು ವಿಷಯವನ್ನು ನಿಮ್ಮ ಆಯ್ಕೆಗೆ ಬಿಟ್ಟಿರ್ತದೆ. ಇನ್ನು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಫಿಸಿಕ್ಸ್ ಭೌತಶಾಸ್ತ್ರ, ಗಣಿತಶಾಸ್ತ್ರ ಮ್ಯಾಥಮೆಟಿಕ್ಸ್, ಕೆಮಿಸ್ಟ್ರಿ ರಸಾಯನಶಾಸ್ತ್ರ, ಜೀವಶಾಸ್ತ್ರ ಬಯಾಲಜಿ ಇಷ್ಟು ವಿಷಯಗಳು ಕಡ್ಡಾಯವಾಗಿರ್ತದೆ. ಅದರ ಜೊತೆಯಲ್ಲಿ ಕಂಪ್ಯೂಟರ್ ಸೈನ್ಸ್ ಗಣಕ ವಿಜ್ಞಾನ, ಹಾಗೆಯೇ ಸ್ಟ್ಯಾಟಿಸ್ಟಿಕ್ಸ್ ಯಾವುದು ಸಂಖ್ಯಾಶಾಸ್ತ್ರ, ಇವು ಕೂಡ ವಿಜ್ಞಾನದಲ್ಲಿ ಇರ್ತದೆ. ನೀವು ಒಂದು ವೇಳೆ ಡಾಕ್ಟರ್ ಆಗಬೇಕು ಅಥವಾ ವೈದ್ಯಕೀಯ, ಅರೆ ವೈದ್ಯಕೀಯಕ್ಕೆ ಸಂಬಂಧಿಸಿದಂತೆ ಪಿಯುಸಿಯಲ್ಲಿ ನೀವು ಬಯಾಲಜಿಯನ್ನು ನೀವು ಕಡ್ಡಾಯವಾಗಿ ಆಯ್ಕೆ ಮಾಡಬೇಕಾಗ್ತದೆ. ಇನ್ನು ನೀವು ಇಂಜಿನಿಯರ್ ಆಗ್ತೇನೆ ಅಥವಾ ಡಿಗ್ರಿ ಉಳಿದ ಪದವಿಯನ್ನು ಮಾಡ್ತೇನೆ, BSc ಇರ್ಬೋದು ಅಥವಾ ಉನ್ನತ ಶಿಕ್ಷಣವನ್ನು ಮಾಡ್ತೇನೆ ಅಂತ ಇದ್ದರೆ ಆವಾಗ ನೀವು PCMCಯನ್ನು ಆಯ್ಕೆ ಮಾಡಬೇಕಾಗ್ತದೆ. ಜೊತೆಗೆ ಕೆಲವೊಂದು ಕಾಲೇಜುಗಳಲ್ಲಿ automobile, IT, beauty and wellness, education, psychology, basic maths, electronics, home science ಹೀಗೆ ಕೆಲವೊಂದು ಕಾಲೇಜುಗಳಲ್ಲಿ ಕೆಲವೊಂದು ವಿಷಯಗಳು ಇರ್ತವೆ. ಅವೆಲ್ಲವೂ ಕೂಡ ನಿಮ್ಮ ಆಯ್ಕೆಗೆ ಸಂಬಂಧಿಸಿದಂತೆ ಆ ವಿಷಯಗಳು ಇರ್ತವೆ. ಇಲ್ಲಿಯೂ ಕೂಡ ಸೈನ್ಸ್ ವಿಭಾಗಕ್ಕೆ ಬಂದಾಗ ಹೇಗೆ ನಾವು ಆರ್ಟ್ಸ್ ಕಾಮರ್ಸಲ್ಲಿ ಇತ್ತು, ಅದೇ ರೀತಿಯಲ್ಲಿ ಸೈನ್ಸ್ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇಲ್ಲಿಯೂ ಕೂಡ ಇಂಗ್ಲೀಷ್ ಭಾಷೆ ಕಡ್ಡಾಯವಾಗಿರ್ತದೆ ಮತ್ತು ಕನ್ನಡ ಅಥವಾ ಹಿಂದಿ ಅಥವಾ ಸಂಸ್ಕೃತ ಅಥವಾ ಫ್ರೆಂಚ್ ಇವು ವಿದ್ಯಾರ್ಥಿಗಳ ಆಯ್ಕೆಗೆ ಬಿಟ್ಟಿರ್ತದೆ. ವಿದ್ಯಾರ್ಥಿಗಳೇ, ಈಗಾಗಲೇ 10ನೇ ತರಗತಿಯ ವ್ಯಾಕರಣ, ಪ್ರಥಮ PUC ಮತ್ತು ದ್ವಿತೀಯ PUCಯ ಪ್ರಶ್ನೆ ಪತ್ರಿಕೆಗಳು ಹಾಗೂ ವ್ಯಾಕರಣ ಮತ್ತು ಕೆಲವು ಪಾಠಗಳು ಮತ್ತು ಕಾವ್ಯಗಳ ವಿಡಿಯೋವನ್ನು ಕೂಡ ಹಾಕಿರ್ತೇನೆ. ಹಾಗೆಯೇ ಗುರಿ ನಿರ್ಧಾರದ ಬಗ್ಗೆಯೂ ವಿಡಿಯೋವನ್ನು ಹಾಕಿದ್ದೇನೆ. ಅಲ್ಲಿಗೆ ಭೇಟಿ ನೀಡಿ ಅನೇಕ ಮಾಹಿತಿಗಳನ್ನು ಪಡೆದುಕೊಳ್ಳಬಹುದು. ಇನ್ನು ನಾನು ಭಾಷಾ ಆಯ್ಕೆಗೆ ಸಂಬಂಧಿಸಿದಂತೆ, ಅಂದರೆ ಯಾವ ಭಾಷೆಯನ್ನು ತೆಗೆದುಕೊಂಡರೆ ಹೆಚ್ಚು ಅಂಕಗಳನ್ನು ಗಳಿಸಬಹುದು ಅನ್ನೋದರ ಬಗ್ಗೆ ವಿಡಿಯೋವನ್ನು ಹಾಕಲಿದ್ದೇನೆ. ಅದನ್ನು ಕೂಡ ವೀಕ್ಷಿಸಿ. ಹಾಗೆಯೇ ವೀಕ್ಷಕರೇ, ನೀವು ನನ್ನ ಚಾನೆಲ್ಗೆ ಹೊಸತಾಗಿ ಬಂದಿರುತ್ತೀರಿ ಅಂತ ಇದ್ದರೆ ಅಥವಾ ವೀಕ್ಷಿಸ್ತಾ ಇದ್ದೀರಿ ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ವಿಡಿಯೋಗಳನ್ನು ಮಾಡಲು ಇದು ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ಕೂಡ ಅತಿ ಅಗತ್ಯ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮೆದುರು ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.